ಈಗ ಒಂದು ಕಡೆ ಆಮಿಷ ಮತ್ತೆ ಇತರೆ ಎಲ್ಲಾನು ಇಟ್ಕೊಂಡು ಮಾಡ್ತಾ ಇದ್ದಾರೆ ಅನ್ನೋದು ಮಾಹಿತಿ ಅದು ಬಂದಿದೆ.
ಹೌದೌದು.
ಇದಕ್ಕೆ ಪ್ರತಿಯಾಗಿ ನೀವೇನ್ ಮಾಡ್ತೀರಿ ಸರ್? ಅಂದ್ರೆ ನೀವು ಅವ್ರನ್ನ ಒಟ್ಟು 74 ಜನಗಳಲ್ಲಿ ಎಲ್ಲರನ್ನೂ ಕೂಡ ನ್ಯಾಯಸಮ್ಮತವಾಗಿ ಚುನಾವಣೆ ಬಂದು ಭಾಗಿಯಾಗಬೇಕು, ಈ ತರದ್ದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಅಂದ್ರೆ ಇದನ್ನ ಮಾಡ್ತಿರೋರು ಒಂದು ನಿಮ್ಮ ಸರ್ಕಾರಿ ನೌಕರರ ಇವರೇನೆ ಮಾಡ್ತಾ ಇದ್ದಾರೆ, ಜೊತೆಗೆ ರಾಜಕಾರಣಿಗಳೇ ಇದ್ರಲ್ಲಿ ಎಂಟ್ರಿ ಆಗಿದ್ದಾರೆ ಅನ್ನೋದು ಮಾಹಿತಿ ಇದೆ ಸರ್. ಇದಕ್ಕೆ ಏನು ಪ್ರತಿಯಾಗಿ ಏನ್ ಮಾಡ್ತೀರಾ ಸರ್?
ನಾವು ನಮ್ಮ ಎಲ್ಲ ಸರ್ಕಾರಿ ನೌಕರರಲ್ಲಿ ಒಂದು ವಿಚಾರವನ್ನು ಅವರಿಗೆ ಮನದಟ್ಟು ಮಾಡ್ತಾ ಇದ್ವಿ.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದು 3ನೇ ತಾರೀಕುವರೆಗೂ ಈ ಥರದ್ದೆಲ್ಲ ರಾಜಕೀಯ ಒತ್ತಡ, ಆಮಿಷ ಅಥವಾ ಪ್ರವಾಸ, ದುಡ್ಡು ಎಲ್ಲ ನಡೆಯೋದು ಡಿಸೆಂಬರ್ 3ನೇ ತಾರೀಕುವರೆಗೂ. ಆನಂತರ ನಾವು ನೀವೆಲ್ಲ ಇಲ್ಲಿ ಜೊತೆಲೇ ಕೆಲಸ ಮಾಡಬೇಕು. ನೀವು ಧೈರ್ಯವಾಗಿರಿ, ಯಾವುದೇ ಒತ್ತಡಕ್ಕೆ ಮಣಿಬೇಡಿ. ನಿಮ್ಮ ಹಕ್ಕನ್ನು ನೀವು ಚಲಾಯಿಸುವಂತ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಡಿಯಲ್ಲಿ ಸಂವಿಧಾನ ನಮಗೆ ಒಂದು ಹಕ್ಕು ಅಂತ ಕೊಟ್ಟಿದೆ. ಯಾವುದೇ ಆದರೂ ಈ ಹಕ್ಕನ್ನು ನೀವು ಚಲಾಯಿಸೋಕ್ಕೆ ನೀವು ಮನಸ್ಸು ಮಾಡಿ ನಿಮ್ಮ ಮನಸ್ಸು ಇಚ್ಛೆ ಇರೋರಿಗೆ ಮತ ಹಾಕಿ, ಯಾವುದೂ ಧೃತಿಗೆಡಬೇಡಿ, ಯಾವುದಕ್ಕೂ ಹೆದರಬೇಡಿ, ಯಾವ ಆಮಿಷಕ್ಕೂ ಬಲಿಯಾಗಬೇಡಿ. ಇವೆಲ್ಲವೂ ಸಹ 3ನೇ ತಾರೀಕು ನಂತರ ಯಾವ ಇರಲ್ಲ. ದಯವಿಟ್ಟು ನೀವೆಲ್ಲರೂ ಧೈರ್ಯವಾಗಿರಿ. ಒಂದು ಸ್ವಾಭಿಮಾನದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮೆಲ್ಲ ತಂಡಕ್ಕೆ, ನಮ್ಮ ಖಜಾಂಚಿಗೆ, ರಾಜ್ಯ ಪರಿಷತ್ತಿಗೆ, ನನಗೆ ಅಂದ್ರೆ ಅಧ್ಯಕ್ಷ ಸ್ಥಾನ ಕೆ.ಎಂ. ಶ್ರೀನಿವಾಸ್, ಖಜಾಂಚಿ ಸ್ಥಾನವನ್ನ ಮಧು ಎಸ್, ರಾಜ್ಯ ಪರಿಷತ್ ಸದಸ್ಯನ ರಾಜು ಟಿ ಅವರು ತಂಡ ಏನಿದೆ, ಈ ತಂಡಕ್ಕೆ ಮತ ಹಾಕೋದ್ರ ಮೂಲಕ ನಿಮ್ಮ ಹಕ್ಕನ್ನ ಈ.